Namaskara ಗುರು, Extra Innings Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ವರ್ಸಸ್ ಇಂಗ್ಲೆಂಡ್ ಲಾರ್ಡ್ಸ್ ಪಂದ್ಯ ಥರ್ಡ್ ಟೆಸ್ಟ್ ಡೇ 4 ಮುಕ್ತಾಯ ಆಗಿದೆ ಗುರು. ಡೇ 4 ಮುಕ್ತಾಯದ ನಂತರ ಸಿಂಪಲ್ ಇಕ್ವೇಶನ್ ಬಂದಿದೀವಿ. ಇವಾಗ ಭಾರತ ತಂಡ ಗೆಲ್ಬೇಕು ಅಂದ್ರೆ 135 ರನ್ ಹೊಡಿಬೇಕು, ಈ ಕಡೆ ಇಂಗ್ಲೆಂಡ್ ಗೆಲ್ಬೇಕು ಅಂತಂದ್ರೆ 6 ವಿಕೆಟ್ ತೆಗಿಬೇಕು. ಆ ತರ ಒಂದು ಇಕ್ವೇಶನ್ ಬಂದಿದೀವಿ. ಯಪ್ಪಾ ದೇವ್ರೆ, ರೋಮಾಂಚನಕಾರಿಯಾದಂತ ಒಂದು ಡೇ 5 ಬರುತ್ತೆ ಗುರು, ಮಸ್ತಾಗಿರುತ್ತೆ. Test cricket at its best ಅನ್ನೋ ತರ ಇರುತ್ತೆ, ಸೈಕಾಗಿರುತ್ತೆ ಗುರು. ಅಂದ್ರೆ ಹೆಂಗಂತಂದ್ರೆ ನಮ್ಮ ಭಾರತ ತಂಡ 135 ಹೊಡಿತಾರೆ ಅಂತ ಒಂದು ಭರವಸೆಯಲ್ಲಂತೂ ನಾವ್ ಇದೀವಿ. ಸೊ ನೋಡೋಣ ಏನಾಗುತ್ತೆ ಅಂತ. ಬಟ್ ಈ ಡೇ 4 ಗುರು, ಫಾಸ್ಟ್ ಮೂವಿಂಗ್ ಡೇ 4 ಇತ್ತು ಅಂತ ಹೇಳ್ಬೋದು. ಅದ್ರಲ್ಲಿ ಏನಪ್ಪಾ ಅಂದ್ರೆ 14 ವಿಕೆಟ್ಸ್ ಇವತ್ತು ಉರುಳಿದೆ ಗುರು. ಇನ್ನು ನಮ್ಮ ಭಾರತ ತಂಡದ ಕಡೆಯಿಂದ ಅಂತೂ ನಮ್ಮ ಸುಂದರ ಅಣ್ಣ ಅಂತೂ ಅತಿ ಸುಂದರವಾಗಿ ಬೌಲಿಂಗ್ ಮಾಡಿದ್ದಾರೆ, ಸೂಪರ್ ಆಗಿ ಬೌಲಿಂಗ್ ಮಾಡಿದ್ರು. ಸೊ ಈ ಡೇ 4 ಅಲ್ಲಿ ಏನೇನಾಯ್ತು ಏನೇನಿಲ್ಲ ಅಂತ ನೋಡ್ಕೊಂಡ್ ಬರೋದಾದ್ರೆ ಗುರು, ಫಸ್ಟ್ ಆಫ್ ಆಲ್ ಇಂಗ್ಲೆಂಡ್ ಅವರು 2 ರನ್ 0 ವಿಕೆಟ್ ಹೋಗಿರುತ್ತೆ ನಿನ್ನೆ. ಸೊ ಅವರು ಸ್ವಲ್ಪ ಕಂಟಿನ್ಯೂ ಮಾಡ್ತಾರೆ ಬ್ಯಾಟಿಂಗು. ಈ ಕಡೆಯಿಂದ ಜಾಕ್ ಕ್ರೋಲಿ ಮತ್ತೆ ಬೆಂಡಕೆಟ್ ಬಂದಿರ್ತಾರೆ. ಬೆಂಡಕೆಟ್ ಅಂತೂ ಅಣ್ಣ ದಬ ದಬ ಹೊಡಿಯೋಣ ಗುರು ಅನ್ನೋ ತರನೇ ಇರ್ತಾನೆ ಭಯ್ಯ. ಸೊ ಆ ಟೈಮಲ್ಲಿ ನಮ್ಮ DSP ಅವರು ಬಂದ್ಬಿಟ್ಟು ಸೀದಾ ಬೇಡಿ ಹಾಕ್ಬಿಟ್ಟು ಲಾಕಪ್ಗೆ ಕರ್ಕೊಂಡು ಹೋದ್ರು ಅನ್ನೋ ತರ ಇತ್ತು ಗುರು. ಆ ತರ ಒಂದು ಬೌನ್ಸರ್ ಹಾಕಿದ್ರು, ಅಣ್ಣ ಹೊಡಿಯಕ್ ಹೋದ, ಬುಮ್ರಾ ಕೈಯಲ್ಲೇ ಈಸಿ ಕ್ಯಾಚ್ ಕೊಟ್ಬಿಟ್ಟು ಒಂದೇ ವಿಕೆಟ್ ಪತನ. ಅದು ಯಾವಾಗ ಅಂದ್ರೆ 22 ರನ್ ಆಗಿರುತ್ತೆ, ಒಂದೇ ವಿಕೆಟ್ ಪತನ. ಅಲ್ಲಿಂದ ಏನಪ್ಪಾ ಅಂದ್ರೆ ಈ ಜಾಕ್ ಕ್ರೋಲಿ ಅಂತೂ ಯಪ್ಪ ದೇವ್ರೆ ಅಣ್ಣ ಇವಾಗ ಔಟು ಇವಾಗ ಔಟು ಅನ್ನೋ ತರನೇ ಇದ್ದ ವಯ್ಯ. ಆಮೇಲೆ ಪೋಪು ಹಂಗೆ ಸ್ವಲ್ಪ ಭಯಪಟ್ಟೆ ಆಡ್ತಾ ಇದ್ದ ಅಣ್ಣ ಅಂತೂ. ಸೊ ಪೋಪು ಅಣ್ಣ, ಪೋಪ್ ವಿಕೆಟ್ ಅಂತೂ ಯಾರು ತೆಗೆದ್ರು ಅಂದ್ರೆ ನಮ್ಮ ಸಿರಾಜು ಮತ್ತೆ DSP ಅವರೇ ಬಂದು ತೆಗೆದ್ರು ಗುರು. ಅದಂತೂ ಈ ಅಂಪೈರ್ ಅಂತೂ ಗೊತ್ತಿಲ್ಲ, ನಮ್ಮ ಭಾರತ ತಂಡದ ವಿರುದ್ಧ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ, ಕೈಯೇ ಎತ್ತಲ್ಲ. ಅಂಪೈರ್ಸ್ ಕಾಲ್ ಇದೆ ಅಂದ್ರೆ ಕೈ ಎತ್ತದೇ ಇಲ್ಲ ಗುರು. ಏನೇನೋ ಬರೀ ಹಿಟ್ಟಿಂಗೇ ಇರ್ಬೇಕು, ಆವಾಗಲೇ ಕೈ ಎತ್ತಾರ ಅನ್ನೋ ತರ ಇರುತ್ತೆ. ಈ ಕಡೆ ನಮ್ಮ ಪೋಪ್ನ ಅದು ಎಕ್ಸಾಕ್ಟ್ಲಿ ಒಂದು ಹಿಟ್ಟಿಂಗ್ ಅಂತ ಇತ್ತು, ಅಂಪೈರ್ ಅಟ್ಲೀಸ್ಟ್ ಅಂಪೈರ್ಸ್ ಕಾಲ್ ಅದು ಬರುತ್ತೇನಪ್ಪ ಅಂತ ಕೊಡ್ಬೇಕು ತಾನೆ, ಕೊಡ್ಲೇ ಇಲ್ಲ ಗುರು. ಅದಂತೂ ಪುಣ್ಯಕ್ಕೆ ಅಂಪೈರ್ಸ್ ಕಾಲ್ ಅಲ್ಲ, ಡೈರೆಕ್ಟ್ ಆಗಿ ಹಿಟ್ಟಿಂಗೇ ಇತ್ತು. ಪೋಪ್ ಔಟ್ ಆಗ್ತಾನೆ ಗುರು ಆ ಟೈಮಲ್ಲಿ. 42 for 2 ಹೋಗುತ್ತೆ. ಕ್ರಾಲಿ ಅಂತ ಅದೇ ಆವಾಗ ಅವಾಗ ಔಟ್ ಆಗ್ತಾನೆ, ಇವಾಗ ಔಟ್ ಆಗ್ತಾನೆ, ಅವಾಗ ಔಟ್ ಆಗ್ತಾನೆ ಅಣ್ಣ ಅಂತ ಅನ್ಕೊಳ್ತಾ ಇದ್ವಿ. ಆ ಟೈಮಲ್ಲಿ NKR ಬಂದ್ಬಿಟ್ಟು ಹೆಂಗೋ ಹಂಗೋ ಹಿಂಗೋ ಮಾಡಿ ಒಂದು ವಿಕೆಟ್ ಪ್ರೊಡ್ಯೂಸ್ ಮಾಡಿದ್ರು ಗುರು. ಗಲ್ಲೀಲಿ ಜೈಸ್ವಾಲ್ಗೆ ಕ್ರಾಲಿ ಕ್ಯಾಚ್ ಕೊಟ್ಬಿಟ್ಟು ಅಲ್ಲಿ 50 ರನ್ಗೆ ಮೂರನೇ ವಿಕೆಟ್ ಪತನ. 50 ರನ್ಸ್ಗೆ 3 ವಿಕೆಟ್. ಅಬ್ಬಾ ಅಣ್ಣ ಏನಿದು ಈ ತರ ಸಕ್ಕದಾಗಿ ಬೌಲಿಂಗ್ ಮಾಡ್ತಿದ್ದಾರೆ. ಇನ್ನೇನ್ ಜೋ ರೂಟ ಮತ್ತೆ ಈ ಕಡೆ Brook number 1 number 2 test batsmans, ಇವ್ರನ್ನು ಬೇಗ ಔಟ್ ಮಾಡಿದ್ರೆ ಮಜಾ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಆ ಟೈಮಲ್ಲಿ ಬ್ರೂಕ್ ಗುರು ಕೌಂಟರ್ ಅಟ್ಯಾಕ್ ಸ್ಟಾರ್ಟ್ ಮಾಡ್ತಾನೆ ಅಣ್ಣ. ಅದು ಆಕಾಶ್ ದೀಪ್ ಓವರಲ್ಲಿ ಒಂದ್ 2 ಫೋರ್ ಒಂದು 6 ಹೊಡಿತಾನೆ, ಅದು ಸ್ಕೂಪ್ ಎಲ್ಲ ಹೊಡಿತಾನೆ ಗುರು. ಅಯ್ಯ ನಾನು ಏನಪ್ಪ ಇದು ಈ ತರ ಕೌಂಟರ್ ಅಟ್ಯಾಕ್ ಮಾಡ್ತಾನಲ್ಲಪ್ಪ ಅಂತ. ಬಟ್ ಆಕಾಶ್ ದೀಪ್ ರಿವೆಂಜ್ ತಗೊಂಡಾಗೋರು ಹೆಂಗ್ ತಗೊಂಡ್ರು ನಮ್ಮ ಆಕಾಶ್ ದೀಪ್ ಅಣ್ಣ ಅಂತಂದ್ರೆ ವಾಹ್ ಸಾಕಾದ್ ಬೌಲಿಂಗ್. ಅದು ಫುಲ್ಲರ್ ಲೆಂತ್ ಆಗಿ ಬಕ್ಕ ಅಂತ ಬೌಲ್ ಮಾಡಿದ್ರು ಅಣ್ಣ. ಸ್ವೀಪು ಪ್ರೀ ಮೆಡಿಟೇಟೆಡ್ ಸ್ವೀಪ್ ಅಂತಾರೆ ನೋಡಿ, ಆ ತರ ಹೊಡಿಯೋಕ್ ಹೋದ, ಫುಲ್ ಲೆಂತ್ ಆಗ್ಬಿಟ್ಟು ಬಕ್ಕ ಅಂತ ಔಟ್ ಮಾಡಿದ್ರು, ಬೋಲ್ಡ್ ಮಾಡಿದ್ರು. ಆ ಟೈಮಲ್ಲಿ 87 ರನ್ ಆಗಿರುತ್ತೆ, 37 ರನ್ ಏನೋ ಪಾರ್ಟ್ನರ್ಶಿಪ್ ಬರುತ್ತೆ ಗುರು.
ಆಮೇಲೆ ಇವರು ಜೋ ರೂಟ್ ಮತ್ತೆ ಸ್ಟೋಕ್ಸ್ ಗುರು ಎಂತ ಪಾರ್ಟ್ನರ್ಶಿಪ್ ಬೆಳೆಸ್ತಾರೆ ಅಂದ್ರೆ ಏನ್ ಔಟೇ ಆಗಲ್ಲ ಅನ್ನೋ ತರ ಇದ್ರಪ್ಪ. 67 ರನ್ ಪಾರ್ಟ್ನರ್ಶಿಪ್ ಬರುತ್ತೆ ಇವ್ರ ಮಧ್ಯೆ, ಇಬ್ಬರ ಮಧ್ಯೆ. ಏನು ಗುರು ಈ ತರ ಬ್ಯಾಟಿಂಗ್ ಮಾಡ್ತಾವ್ರಲ್ಲ ಅನ್ನೋ ತರ ಆಗಿದ್ದು. 154 ರನ್ ಆಗಿರುತ್ತೆ. ಯಾರು ಔಟ್ ಮಾಡೋರೇ ಇಲ್ಲ ಏನಪ್ಪ ಅಂದ್ರೆ, ಚೆನ್ನಾಗಿ ಬೌಲಿಂಗ್ ಎಲ್ಲ ಮಾಡ್ತಾ ಇದ್ರು ನಮ್ಮ ಬಾಯ್ಸು, ಬಟ್ ಔಟೇ ಆಗ್ತಾ ಇರಲ್ಲ. ಲಕ್ ಬೇರೆ ಸಿಗ್ತಾ ಇತ್ತು, ಆ ಕಡೆ ಈ ಕಡೆ ಆಯ್ತು. ಬಟ್ ಆ ಟೈಮಲ್ಲಿ ಗುರು ಏನ್ ಹೇಳಿ, ನಮ್ಗೆ ಗೇಮ್ ಚೇಂಜರ್ ಆಗಿ ಬಂದಿರುವಂತ ನಮ್ಮ ವಾಷಿಂಗ್ಟನ್ ಸುಂದರ್ ಅವರು ಎಂತ ಬೌಲಿಂಗ್ ಮಾಡಿದ್ರು ಅಂದ್ರೆ ಜೋ ರೂಟ್ ಪಕ್ಕದ ಬೌಲ್ ಮಾಡ್ತಾರೆ ಗುರು. ಅದಂತೂ ಅಣ್ಣ ಅವರು Joe Root pre meditated sweep ಹೊಡಿಯೋ ತರ ಇದ್ರು. ಸೊ ಅಂದ್ರೆ ಹೊಡಿಯಕ್ ಹೋದ್ರು, ಪಕ್ ಅಂತ ಬೋಲ್ಡ್ ಆಗ್ಬಿಟ್ರು. ಆ ಟೈಮಲ್ಲಿ ರೂಟ್ ವಿಕೆಟ್ ಬಂದಿದ್ದಂತೂ ಒಂಥರ ನಮ್ಗೆ ಗೇಟ್ ಓಪನ್ ಆದಂಗೆ ಆಯ್ತು ಗುರು. ಸಡನ್ ಆಗಿ ರೂಟ್ ಔಟು. ಆಮೇಲೆ ನೆಕ್ಸ್ಟ್ ಜೇಮಿ ಸ್ಮಿತ್ ಅಣ್ಣ ಇನ್ಫಾರ್ಮ್ ಬ್ಯಾಟ್ಸ್ಮನ್ ಅಣ್ಣನ್ನು ಬೋಲ್ಡ್ ಮಾಡ್ತಾರೆ ಗುರು ನಮ್ಮ ವಾಶಿ. ಅದಂತೂ ಎಕ್ಸ್ಟ್ರಾರ್ಡಿನರಿ ಬೌಲ್ ಇತ್ತು. ಅಂದ್ರೆ ಡ್ರಿಫ್ಟ್ ಮಾಡಿ ಸಕ್ಕದಾಗಿ ಬೋಲ್ಡ್ ಮಾಡಿದ್ರು, ಸೂಪರ್ ಆಗಿ ಬೌಲಿಂಗ್ ಮಾಡಿದ್ರು. 2 ವಿಕೆಟು ಅಣ್ಣ, ಏನ್ ಈ ಲೆವೆಲ್ಗೆ ಬೌಲಿಂಗ್ ಮಾಡಿದ್ರು ಅಂತ. ಸೆಕೆಂಡ್ ಸೆಷನ್ ಮುಗ್ದೋಗುತ್ತೆ. ಆಮೇಲೆ ಸ್ಟೋಕ್ಸು ಅಣ್ಣ ಏನಂದ್ರೆ ಈ ಥರ್ಡ್ ಸೆಷನ್ ಅಲ್ಲಿ ಗುರು ಹೆಂಗಾದ್ರೂ ಮಾಡಿ ಪಟ ಪಟ ಹೊಡಿಯೋಣ ನೋಡೋಣ, ಸ್ವಲ್ಪ ಎಷ್ಟು ಆಗುತ್ತೆ ಅಷ್ಟು ಬೇಗ ನಾವು ಜಾಸ್ತಿ ರನ್ಸೆ ಕಲೆ ಹಾಕೋಣ ಅಂತ ಇರ್ತಾರೆ. ಬಟ್ ಸ್ಟೋಕ್ಸ್ ಗುರು ಹೆಂಗಂತಾರೆ, ಸ್ಟೋಕ್ಸ್ ಒಂದು 6 ಹೊಡೆಯೋಣ ಅಂತ ಹೋಗ್ತಾನೆ ಅಣ್ಣ, ಸ್ವೀಪ್ ಮಾಡಿ ಹಂಗೆ ಹಿಂಗ್ ಮಾಡಿ ಅಂತ. ಬಟ್ ನಮ್ಮ ವಾಶಿ ಬಿಡ್ಬೇಕಲ್ಲ, ಅದನ್ನು ಬೋಲ್ಡ್ ಮಾಡ್ತಾರೆ. ಅಂದ್ರೆ ಬೆನ್ ಸ್ಟೋಕ್ಸ್ ಬೋಲ್ಡ್ ಮಾಡ್ತಾರೆ ಗುರು. 3 ಬೋಲ್ಡ್ ಆಯ್ತು ಇವಾಗ ಆ ಟೈಮಲ್ಲಿ ನೋಡೋದಾದ್ರೆ. ಬೆನ್ ಸ್ಟೋಕ್ಸ್ ಔಟು, ಏನ್ ಇನ್ನೇನು ಕ್ರಿಸ್ ವೋಕ್ಸು ಮತ್ತೆ ಈ ಕಡೆ ಬ್ರೇಡನ್ ಕಾರ್ಸು, ಆರ್ಚರು ಮತ್ತೆ ಬಶೀರ್, 4 ಜನ ಉಳಿದ್ರು. ಅಂದ್ರೆ 3 ವಿಕೆಟ್, 7 ವಿಕೆಟ್ ಪತನ ಆಗಿರುತ್ತೆ, ಇನ್ನು 3 ವಿಕೆಟ್ ಉಳಿದ್ವು. ಏನಂದ್ರೆ ನಮ್ಗೆ ಕುತ್ತಿಗೆಗೆ ಬರೋದಂದ್ರೆ ಈ ಟೇಲ್ ಹ್ಯಾಂಡರು. ಆ ಟೇಲ್ ಹ್ಯಾಂಡರ್ನ ಕಿತ್ತಾಕ್ಬೇಕು ಅಂತ ಬಂದಿರುವಂತ ನಮ್ಮ ಬುಮ್ರಾ ಅವ್ರು ಹೆಂಗ್ ಬೌಲಿಂಗ್ ಮಾಡಿದ್ರು ಅಂದ್ರೆ ಆ ಬ್ರೇಡನ್ ಕಾರ್ಸ್ ಗುರು ಅಣ್ಣ ಅದು ಯಾವ ಲೆವೆಲ್ಗೆ ಯಾರ್ಕರ್ ಅಂದ್ರೆ ಸೈಕ್ ಯಾರ್ಕರು, ಬಕ್ಕದ ಬೋಲ್ಡ್ ಆಗ್ತಾರೆ ಕಾರ್ಸು. ಆಮೇಲೆ ಈ ಕಡೆ ನಮ್ಮ ಕ್ರಿಸ್ ವೋಕ್ಸ್ ಅಂತೂ ಅಣ್ಣನು ಮುಟ್ಟಕ್ಕೆ ಬಿಡಲ್ಲ, ಸಡನ್ ಆಗಿ ಅಣ್ಣನು ಬೋಲ್ಡ್ ಮಾಡ್ತಾರೆ ನಮ್ಮ ಬುಮ್ರಾ ಅವರು. ಅಂದ್ರೆ ಕೊನೆಯಲ್ಲಿ 2 ವಿಕೆಟ್ ಅಂತೂ ಸಖತ್ತಾಗಿ ತೆಗೆದ್ರು. ಆಮೇಲೆ ಲಾಸ್ಟ್ ಅಲ್ಲಿ ನಮ್ಮ ಬಶೀರ್ ಅಣ್ಣ ಏನದು ಒಂದು 182 ರನ್, 185 ರನ್, 9 ವಿಕೆಟ್ ಹೋಗಿರುತ್ತೆ. ಆ ಟೈಮಲ್ಲಿ ಒಂದು 7 ರನ್ ಪಾರ್ಟ್ನರ್ಶಿಪ್ ಬರುತ್ತೆ. ಆರ್ಚರ್ ಏನೋ ಗ್ಯಾಪಲ್ಲಿ ಹೊಡಿಬೋದೇನಪ್ಪ, 200 ಪ್ಲಸ್ ಹೊಡಿತಾರೇನಪ್ಪ ಅಂತ ಅನಿಸ್ತಾ ಇತ್ತು ಆ ಟೈಮಲ್ಲಿ. ಬಟ್ ಬಶೀರ್ ಅಣ್ಣನ ಔಟ್ ಮಾಡಿದ್ದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಶಿ ಗುರು. ಮತ್ತೆ ಬೋಲ್ಡ್, 4 ಬೋಲ್ಡ್ ತೆಗೆದ್ರು ಇವರು ಇವತ್ತು. ಅಂದ್ರೆ 4 ವಿಕೆಟ್ಸ್ ಬೋಲ್ಡ್ ಮಾಡೇ ತೆಗ್ದಿದ್ದಾರೆ ಅಂತ.
ಆಹಾ ಆಹಾ, ಎಕ್ಸ್ಟ್ರಾರ್ಡಿನರಿ.
ಈ ಕಡೆ ನಮ್ಮ ಬುಮ್ರಾ 2 ವಿಕೆಟು, ನಮ್ಮ DSP sir 2 wicket, ಚೆನ್ನಾಗಿ ಬೌಲಿಂಗ್ ಮಾಡಿ ಒಟ್ನಲ್ಲಿ ಏನಂದ್ರೆ ಒಂದು 192 ರನ್ಗೆ ಆಲ್ ಔಟ್ ಮಾಡ್ತಾರೆ ಗುರು. 192 ರನ್ ಆಲ್ ಔಟ್. ನಮ್ಮ ಭಾರತ ತಂಡಕ್ಕೆ ಟಾರ್ಗೆಟ್ 193 ರನ್ ಟಾರ್ಗೆಟ್. ಸೊ 193 run target. ಈ ಕಡೆ ನಮ್ಮ ರಾಹುಲ್ ಅಣ್ಣ ಮತ್ತೆ ಜೈಸ್ವಾಲ್ ಇಬ್ರು ಬರ್ತಾರೆ. ನಮ್ಮ ಜೈಸ್ವಾಲ್ ಅಣ್ಣ ಪಟ ಪಟ ಹೊಡೆದು ಮುಗ್ಸೋಣ ಅನ್ನೋ ತರನೇ ಇರ್ತಾನೆ ಅಣ್ಣ. ಬಟ್ ಈ ಕಡೆ ಬೌಲರ್ ಯಾರಂದ್ರೆ ಜೋಫ್ರಾ ಆರ್ಚರ್ ಗುರು. ಅಂದ್ರೆ ಜೋಫ್ರಾ ಬೌನ್ಸರ್ ಹಾಕ್ಬಿಟ್ಟು ಕಾಡಿದ್ರು ಗುರು ನಮ್ಮ ಜೈಸ್ವಾಲ್ಗೆ. ಅಣ್ಣ ಅದು ಒಂಥರ ಇಲ್ದೇ ಇರೋ ಶಾಟ್ ಹೊಡಿಯೋಕ್ ಹೋದ್ರು, ಬೌನ್ಸರ್ಗೆ ಸುಮ್ನೆ ಎತ್ತಿ ಹೊಡೆಯೋಣ 6 ಹೊಡೆಯೋಣ ಅಂತ ಹೋದ್ರೆ ಅನ್ನೋ ಗೊತ್ತಿಲ್ಲ. ಸೊ ಶಾರ್ಟ್ ಸೆಲೆಕ್ಷನ್ ಸರಿಯಾಗಿರ್ಲಿಲ್ಲ, ಸರಿಯಾಗಿ ತಗಲಾಕೊಂಡ್ಬಿಟ್ರು ನಮ್ಮ ಜೈಸ್ವಾಲ್ ಅವರು. 5 ರನ್ ಆಗಿರುತ್ತೆ, 1 ವಿಕೆಟ್ ಪತನ.
ಆಮೇಲೆ ಏನಪ್ಪಾ ಅಂದ್ರೆ ನಮ್ಮ ಕರುಣ್ ನಾಯರ್ ಆಮೇಲೆ ರಾಹುಲ್ ಅಣ್ಣ ಇಬ್ಬರದ ಪಾರ್ಟ್ನರ್ಶಿಪ್ ಸ್ಟಾರ್ಟ್ ಆಗುತ್ತೆ. ನಮ್ಮ ರಾಹುಲ್ ಅಣ್ಣನು ಸೂಪರ್ ಆಗಿ ಆಡ್ತಾ ಇರ್ತಾರೆ, ನಮ್ಮ ಕರುಣ್ ಅಣ್ಣನು ಒಂದ್ ಲೆವೆಲ್ ಚೆನ್ನಾಗಿ ಆಡ್ತಾ ಇರ್ತಾರೆ. ನಮ್ಮ ಕರುಣ್ ಅಣ್ಣಂದ್ ಏನ್ ಪ್ರಾಬ್ಲಮ್ ಅಂತಂದ್ರೆ ಪ್ರಾಪರ್ ಆಗಿ ಸೆಟ್ ಆಗಿರ್ತಾರೆ. ಸೆಟ್ ಆಗಿದ್ದಾರೆ ಇನ್ನೇನು ಬರುತ್ತೆ ಬರುತ್ತೆ ಸ್ಕೋರ್ ಅನ್ನೋಷ್ಟರಲ್ಲಿ ಹೆಂಗೋ ಏನೇನೋ ಮಾಡ್ಬಿಟ್ಟು ಔಟ್ ಆಗ್ತಾರೆ, LBW ಆಗ್ಬಿಡ್ತಾರೆ ಕರುಣ್ ನಾಯರ್ ಅವರು. ಬ್ರೈಡನ್ ಕರ್ಸ್ ಅಂತೂ ಸಖತ್ತಾಗಿ ಬೌಲಿಂಗ್ ಮಾಡ್ತಿದ್ದ ವಯ್ಯ. ಸೊ 41 ರನ್ ಆಗಿರುತ್ತೆ, ಎರಡನೇ ವಿಕೆಟ್ ಪತನ. ಅಲ್ಲಿಂದ ಇಂಗ್ಲೆಂಡ್ ಅವ್ರಿಗೆ ಗೇಟ್ ಓಪನ್ ಆಯ್ತು. ಹಣ ಇನ್ನೊಂದು ಲಾಸ್ಟ್ 30 ನಿಮಿಷದಲ್ಲಿ ಏನು ಒಂಥರ ನಮ್ಗೆ ಯಾವ ತರ ಭೂಕಂಪ ಬಂದಂಗಾಯ್ತು ಅಂತಂದ್ರೆ, ಆರಾಮಾಗಿ 41 ರನ್ಗೆ ಒಂದೇ ವಿಕೆಟ್ ಇರೋರು ಸಖತ್ತಾಗಿ ಆಡ್ತಾ ಇದ್ದಾರೆ ಇಬ್ರು ಅನ್ನೋ ತರ ಇದ್ವಿ. ಬಟ್ ಈ ಕಡೆ ಶುಭ್ಮನ್ ಗಿಲ್ ಬಂದು ಕೂಡಲೇ ಶುಭ್ಮನ್ ಗಿಲ್ LBW ಗುರು, ಅದು ಬ್ರೈಡನ್ ಕಾರ್ಸ್ಗೆ ಅದು ಪ್ಲಂಬು ಹಿಟ್ಟಿಂಗ್ ಇತ್ತು. ಇನ್ನು ಶುಭ್ಮನ್ ಗಿಲ್ ಔಟ್ ಆದ್ಮೇಲೆ ಆಕಾಶ್ ದೀಪ್, ನಮ್ಮ ದೀಪಣ್ಣ ಬರ್ತಾರೆ, ನೈಟ್ ವಾಚ್ಮನ್ ಆಗ್ಬಿಟ್ಟು ಗುರು. ನಮ್ಮ ಆಕಾಶ್ ದೀಪ್ ಬರ್ತಾರೆ. ಏನ್ ಇನ್ನೊಂದು 10 ನಿಮಿಷ 15 ನಿಮಿಷ ಇದೆ, ಹೆಂಗೋ ಮ್ಯಾನೇಜ್ ಮಾಡ್ತಾರೇನೋ ಅಂತ ಅನ್ಕೊಳ್ತಾ ಇದ್ವಿ. ಮ್ಯಾನೇಜ್ ಮಾಡಿದ್ರು ಪಾಪ ಸ್ವಲ್ಪ ಸ್ವಲ್ಪ. ಬಟ್ ಆದ್ರೆ ಗುರು ಕೊನೆಯಲ್ಲಿ ಬೆನ್ ಸ್ಟೋಕ್ಸ್ ಅಣ್ಣ ಬಂದ್ಬಿಟ್ಟು ಬಕ್ಕ ಅಂತ ಬೌಲ್ ಮಾಡ್ಬಿಟ್ರು. ಆಕಾಶ್ ದೀಪ್ ಅವ್ರ ವಿಕೆಟ್ ಹೋಯ್ತು ಅಲ್ಲಿ. ಈ ಕಡೆ ಅಣ್ಣ ಆಕಾಶ್ ದೀಪ್ ಔಟು, 58 ರನ್ನು 4 ವಿಕೆಟು ಕಳ್ಕೊಂಡ್ಬಿಟ್ಟಿದೀವಿ ನಾವು ಡೇ 4 ಮುಕ್ತಾಯದ ವೇಳೆಗೆ. ಬಟ್ ಏನಂದ್ರೆ ಈ ಕಡೆ ಒಬ್ಬ ವ್ಯಕ್ತಿ ಸಖತ್ತಾಗಿ ಆಡ್ತಾ ಇದ್ದಾರೆ ಗುರು, ವಾಲ್ ತರ ನಿಂತಿದ್ದಾರೆ ಇವಾಗ. ಯಾರಂತಂದ್ರೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ KL Rahul ಅವರು. ಸೊ ನಮ್ಮ ರಾಹುಲ್ ಅಣ್ಣ ಗೆಲುವಿನ ಹತ್ರ ಹೋಗ್ಬೇಕು ಅಂದ್ರೆ ಅವರ ಬ್ಯಾಟಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಗುರು. ಅಂದ್ರೆ ನಮ್ಮ ರಾಹುಲ್ ಅಣ್ಣ ಮೊದ್ಲೇ ಒಂದು ಡ್ರಾಪು ಬೇರೆ ಆಗಿತ್ತು, 5 ರನ್ ಇರ್ಬೇಕಾದ್ರೆ ಕ್ರಿಸ್ ವೋಕ್ಸ್ ಕ್ಯಾಚ್ ಬೇರೆ ಬಿಟ್ಟಿದ್ದ ಅಣ್ಣ. ಸೊ ನೋಡ್ಬೇಕು ನಾಳೆ ಏನ್ ಮಾಡ್ತಾರೆ ಅಂತ. ನಮ್ಮ ಪಂತ್, ಜಡೇಜಾ, ವಾಶಿ, NKR ಈ ತರ ಎಲ್ಲ ಬ್ಯಾಟಿಂಗ್ ಇರೋದ್ರಿಂದ 135 ಎಲ್ಲ ಹೊಡಿತಾರೆ ಅಂತ ಅನ್ಕೊಂಡಿದ್ದೀನಿ. ಡೇ 5 ಬೇರೆ ಆಗಿರೋದ್ರಿಂದ ಇವರು ಪಂಪ್ಡಪ್ ಆಗಿದ್ದಾರೆ ಇಂಗ್ಲೆಂಡ್ ಅವರು, ನಮ್ಮವರು ಪಂಪ್ಡಪ್ ಆಗಿದ್ದಾರೆ. ಬಟ್ ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಸೊ ನನಗೆ ಕೇಳಿದ್ರೆ ಇದು ಒಂಥರ 60-40 ತರ ಇದೆ ಗುರು, ಮಜಾ ಅಂತ ಇರುತ್ತೆ. Test cricket at its best ಅನ್ನೋ ತರ ನೋಡಕ್ ಸಿಗುತ್ತೆ. Let's see, ನೋಡ ಏನಾಗುತ್ತೆ ಅಂತ. ಅಂಡ್ ಈ ಡೇ 4 ಬಗ್ಗೆ ನಿಮ್ಗೆ ಏನ್ ಅನ್ನಿಸ್ತು ಅಂತ ಪ್ಲೀಸ್ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಾಳೆ ನಮ್ಮ ಭಾರತ ತಂಡ ಪಕ್ಕಾ ಗೆಲ್ಲುತ್ತೆ ಅಲ್ವಾ? ಸೊ ನಿಮ್ಗೆ ಗೆಲ್ಲುತ್ತೆ ಅಂತ ಅನ್ಸಿದ್ರೆ 100% ಗೆಲ್ಲುತ್ತೆ ಗುರು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಅಂಡ್ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ. That's it for the day. Bye. Jai Jai Karnataka.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.